Friends, welcome to my channel. First time channel ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಏನಪ್ಪ ಟಾಪಿಕ್ಕು ಅಂದರೆ, ಈಗ ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಬೇಕು ಅನ್ನೋದು ಹೆಣ್ಮಕ್ಳ ಒಂದು ಕನಸು. ಈಗ ಅದರಲ್ಲಿ ನಾನು ಒಬ್ಬಳೇ. ಆ ಥರ ಕನಸು ನನಗೆ 10th fail ಆದಾಗಲೇ ಇತ್ತು. ಫೇಲ್ ಆದಾಗ ನಾನು ಏನಾದರೂ ಮಾಡಲೇಬೇಕು ಆ ಥರ ಒಂದು ಯೋಚನೆ. ನಮ್ಮ ದೊಡ್ಡಮ್ಮನ ಮಗಳು ಟೈಲರಿಂಗ್ ಹೋಗ್ತಾಯಿದ್ರು. ಆಗ ಕೇಳಿದ್ರು, ನೀನು ಬರ್ತೀಯಾ ಅಂತ. ಆಗ ನಾನು ಹ್ಞೂ ಹೌದು, ಕಲಿಯೋಕ್ಕೆ ಮುಂಚೆ ಏನೋ ಅನ್ಸಲ್ಲ, ಅವ್ರು ಕಲ್ತ ಮೇಲೆ ಅಯ್ಯೋ ನಾವು ಕಲಿಬೇಕಾಗಿತ್ತು ಅನಿಸುತ್ತೆ. ಇವಾಗ ಅವ್ರು ಕಲ್ತ ಮೇಲೆ ಅಯ್ಯೋ ನಾನು ಹೋಗಿದ್ರೆ ಆಗಿತ್ತು ಅನಿಸುತ್ತೆ ಅಂತ ಯೋಚನೆ ಮಾಡಿ ನಾನು ಹೋದೆ. ಹಾಗಾಗಿ ಇವತ್ತು ನಾನು ಟೈಲರ್ ಆಗಿರೋದು. 10th ಫೇಲಾಗಿ ಟೈಲರಿಂಗ್ ಕಲಿತು ಇವತ್ತು ಟೈಲರಿಂಗ್ ಕೆಲಸನೇ ಯಾವುದು ನಮ್ಮ ಬಟ್ಟೆ ನಾವು ಹೊಲ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಹೋದೆ. ಆದರೆ ಇವತ್ತು ಅದರಿಂದನೇ ನನ್ನ ಜೀವನ ನಡೀತಾಯಿದೆ ಅಂದರೆ ತಪ್ಪೇನಿಲ್ಲ. ಆದರೂ ಈ ಥರ ಟೈಲರಿಂಗ್ ಕೆಲಸದಲ್ಲಿ ಎಷ್ಟೋ ಜನ ಅನ್ನ ತಿಂತಿದ್ದಾರೆ. ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡಿಕೊಂಡು ಜೊತೆಗೆ ಈ ಟೈಲರಿಂಗ್ ಕೆಲಸ ಮಾಡಿಕೊಂಡು ಕುಚ್ಚು ಹಾಕ್ಕೊಂಡು ಮನೇಲಿ ಇನ್ನೂ ಬೇರೆ ಬೇರೆ ಕೆಲಸಗಳಿದ್ರೆ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಆ ಥರ ನಾನೂ ಹಾಗೇ. ಈಗೇನೋ ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ, ತೊಂದರೆ ಇಲ್ಲ. ಮೊದಲು ಚಿಕ್ಕ ಮಕ್ಕಳಿದ್ದಾಗ ತುಂಬಾ ಕಷ್ಟ ಆಗ್ತಿತ್ತು. ಅವ್ರಿಗೆ ಊಟ ತಿಂಡಿ ಎಲ್ಲ ರೆಡಿ ಮಾಡಿ ಮತ್ತೆ ಅರ್ಜೆಂಟ್ ಬ್ಲೌಸ್ಗಳು ಕೊಡಬೇಕು. ಆಗಂತೂ ತುಂಬಾ ರಿಸ್ಕಿ ಇತ್ತು. ನನ್ನ ಮಗಳಿಗೆ ಬೈಕೊಂಡು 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 ಮಾಡಿಸ್ತಾಯಿದ್ದೆ. ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಅರ್ಜೆಂಟ್ ಕೊಡಬೇಕು ಬಟ್ಟೆಗಳನ್ನ. ಹಬ್ಬಗಳಲ್ಲಂತೂ ನಿದ್ದೆನೇ ಇರ್ತಿರ್ಲಿಲ್ಲ. ಈಗ ನನ್ನ ಮಗಳು ದೊಡ್ಡವಳಾಗಿರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ಕೋತಾಳೆ. ಸ್ವಲ್ಪ ಅವಳು ಓದೋದು ಇಲ್ಲ ಡ್ಯೂಟಿ ಇದ್ದಾಗ ನಾನು ಸ್ವಲ್ಪ ಮಾಡ್ಕೋತೀನಿ. ಹಾಗಾಗಿ ಅಡ್ಜಸ್ಟ್ ಆಗುತ್ತೆ. ಆದರೂ ಹೆವಿ ಕೆಲಸ ಇದ್ದಾಗಂತೂ ತುಂಬಾ ರಿಸ್ಕ್ ಇದೆ. ನಿದ್ದೆ ಇರಲ್ಲ, ರೆಸ್ಟ್ ಇರಲ್ಲ, ಹಾಗಿರುತ್ತೆ. ನೀವು ಆ ಥರ ಯಾರ ಹತ್ರನೂ ಕೈ ಚಾಚದೆ ನೀವೇ ಸ್ವಾವಲಂಬಿಯಾಗಿ ಬದುಕಬೇಕು ಅಂತಿದ್ರೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೋದು. ಮನೆಯಲ್ಲೇ ಇದ್ಕೊಂಡು ಬಂಡವಾಳನೇ ಹಾಕ್ದೇ ಮಾಡ್ಬೋದು. ಸಣ್ಣದಾಗಿ ಬಂಡವಾಳ ಹಾಕೊಂಡು ಮಾಡ್ಬೋದು. ಇಲ್ಲ ಚಿಕ್ಕ ಪುಟ್ಟ ಬಂಡವಾಳ ಇಲ್ದಿರೋ ಕೆಲಸಗಳು ಇದ್ದಾವೆ, ಓಕೆನಾ? ಫಸ್ಟ್ನೇದಾಗಿ ಬಂಡವಾಳ ಇಲ್ದೇ ಮಾಡುವಂಥ ಕೆಲಸ ಬಂದ್ಬಿಟ್ಟು ಇವಾಗ ಟೈಲರಿಂಗ್. ಟೈಲರಿಂಗಲ್ಲಿ ಉಕ್ಸು ಎಮ್ಮಿಂಗ್ ಹಾಕೋಕ್ಕೆ ಇವಾಗ ಒಂದೊಂದು ಅಂಗಡೀಲಿ ಒಬ್ಬರು ಇಬ್ಬರು ಇಟ್ಕೊಂಡಿರ್ತಾರೆ. ಏನಕ್ಕಪ್ಪ ಅಂದರೆ ಒಬ್ಬರಿಲ್ಲ ಅಂದ್ರೂ ಒಬ್ಬರು ಇರಲಿ ಅನ್ನೋದಕ್ಕೋಸ್ಕರ ಇಬ್ಬಿಬ್ಬರನ್ನ ಮೇಂಟೈನ್ ಮಾಡ್ತಾರೆ. ಇವಾಗ ಒಬ್ರು ಹಾಕೊಡಲ್ಲ ಹಬ್ಬದ ಸೀಸನಲ್ಲಿ ಅಂದಾಗ ಇನ್ನೊಬ್ರ ಕೈಯಲ್ಲಿ ಮಾಡಿಸ್ಬೋದು ಅನ್ನೋದಕ್ಕೋಸ್ಕರ ಇಬ್ಬರು ಮೂರು ಜನನ ಮೇಂಟೈನ್ ಮಾಡ್ತಾ ಇರ್ತಾರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ. ಇಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳೂ ಸಿಗುತ್ತೆ. ನೀವು ಒಂದೊಂದು ಅಂಗಡೀಲಿ ಹೋಗಿ ಕೇಳಿದ್ರೆ ಅಟ್ಲೀಸ್ಟ್ ಫಾಲ್ಸು ಜಿಗ್ಜಾಗ್ ಹಾಕೋದಾದ್ರೂ ಸಿಗುತ್ತೆ. ಇಲ್ಲಿ ಎಲ್ಲ ಅವರೇ ಕೊಡ್ತಾರೆ, ಉಕ್ಸ್ ಹಾಕೋದು ಸಿಗುತ್ತೆ. ಇಲ್ಲ ಉಕ್ಸ್ ಹಾಕೋದಾದರೆ ಉಕ್ಸು ದಾರ ಎಲ್ಲ ಅವರೇ ಕೊಡ್ತಾರೆ. ನೀವು ಕೈಯಲ್ಲಿ ಉಕ್ಸ್ ಹಾಕಿ ಎಮ್ಮಿಂಗ್ ಇದ್ರೆ ಎಮ್ಮಿಂಗ್ ಮಾಡಿ ಕೊಡೋದು. ಅದಕ್ಕೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ನಾನು ಕೊಡೋದು 15 ರೂಪಾಯಿ, 15ರಿಂದ 20 ರೂಪಾಯಿ ಕೊಡ್ತೀನಿ ಒಂದು ಬ್ಲೌಸ್ಗೆ. ಈಗಿನ ಬ್ಲೌಸಲ್ಲಂತೂ ನಾನು ಜಾಸ್ತಿ ಎಮ್ಮಿಂಗ್ ಇಟ್ಕೊಳ್ಳಲ್ಲ, ಪೈಪಿಂಗು ಜಾಸ್ತಿ ಪೈಪಿಂಗ್ ಇಡ್ತೀನಿ. ಬರೀ ಉಕ್ಸಿರುತ್ತೆ, ಹೈ ಇರುತ್ತೆ. ಒಂದೊಂದು ಕೈನೂ ಮಾಡಿಬಿಡ್ತೀನಿ ಅದರಲ್ಲೇ.
ಇದ್ದರೆ ಪ್ರೆಸ್ ಬಟನ್ ಇರುತ್ತೆ. ಈ ಮೂರಂತೂ ಕಂಪಲ್ಸರಿ ಇರುತ್ತೆ. ಇಲ್ಲ ಇನ್ನೂ ಎಮ್ಮಿಂಗ್ ಜಾಸ್ತಿ ಇರಲ್ಲ, ಓಕೆನಾ? ಇಲ್ಲ ಫಾಲ್ಸು ನಾವೇ ಕೊಡ್ತೀವಿ, ದಾರನೂ ನಾವೇ ಕೊಡ್ತೀವಿ. ಅದನ್ನು ನೀವು ಆರಾಮಾಗಿ ಮಾಡ್ಬೋದು. ಇಲ್ಲ ನೀವು ಮಿಷಿನ್ ಇಲ್ಲಪ್ಪ ನಮ್ಮ ಹತ್ರ, ಅದಕ್ಕೆ ಬಂಡವಾಳ ಹಾಕೋರು ಯಾರು ಅನ್ನೋರಾದರೆ ಮಿಷಿನ್ ಇದ್ದರೆ ನಿಮಗೇನೆ ಒಳ್ಳೆಯದು. ಸ್ವಲ್ಪ ಆಲ್ಟ್ರೇಷನ್ ಬಟ್ಟೆಗಳು ಅದು ಇದು ಬರ್ತಾ ಇರುತ್ತೆ, ಓಕೆನಾ? ಇದಾದರೆ ನೀವು ಇವಾಗ ನನ್ನ ಹತ್ರ ಒಬ್ಬರು ಕಷ್ಟ ಉಕ್ಸಾಕೋರಿದ್ದರು, ಅವ್ರ ಹತ್ರ ಮಿಷಿನ್ ಇರಲಿಲ್ಲ. ನಾನೇ ಸೈಡ್ ಹೊಲ್ಕೊಡ್ತಿದ್ದೆ, ಇನ್ನೊಂದು ಸೈಡು ಅವ್ರು ಎಮ್ಮಿಂಗ್ ಮಾಡಿಕೊಡ್ತಿದ್ರು. ಆ ಥರನೂ ಇರುತ್ತೆ, ಓಕೆನಾ? ಸಣ್ಣ ಪುಟ್ಟ ಟೈಲರ್ ಅಂಗಡಿಗಳಲ್ಲಿ ಮಾಡಿಕೊಡ್ತಾರೆ, ನೀವು ಮಾಡ್ಬೋದು. ಇಲ್ಲ ನಾವು ಅದರಲ್ಲಿ ಇನ್ನೂ ಸ್ವಲ್ಪ ಏನಾದರೂ ನೋಡ್ತೀವಿ ಅನ್ನೋದಾದರೆ ಸೆಕೆಂಡ್ ಹ್ಯಾಂಡ್ ಮಿಷಿನ್ ತೊಗೊಳ್ಳಿ. ಎಮ್ಮಿಂಗು ಇದು ಜಿಗ್ಜಾಗ್ ಮಾಡ್ಬೋದು. ಜಿಗ್ಜಾಗ್ ಮಿಷಿನ್ ತೊಗೊಬಿಡಿ, ಜಿಗ್ಜಾಗು ಮಾಡ್ಬೋದು, ಫಾಲ್ ಹಾಕ್ಬೋದು. ಅಕಸ್ಮಾತ್ ಸಣ್ಣ ಪುಟ್ಟ ಸ್ಟಿಚಿಂಗ್ ಬಂದರೂ ಮಾಡ್ಕೋಬೋದು. ನೀವು ಮನೆಯಲ್ಲೇ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ಮನೆ ಕೆಲಸ ಮಾಡ್ಕೋಬೋದು, ಮಕ್ಕಳು ನೋಡ್ಕೊಳ್ಳೋದು, ಟೈಮ್ ಟೈಮ್ಗೆ ಎಲ್ಲನೂ ಮಾಡಿಕೊಂಡು ನೀವು ಟೈಲರಿಂಗ್ ಕೆಲಸ ಮಾಡ್ಬೋದು ನೋಡಿ. ಅಂದರೆ ಈ ಟೈಲರಿಂಗ್ ಕೆಲಸ ಹೇಗೆ ಅಂದರೆ ಒಂದೇ ಸಲ ಮೇಲತ್ತು ಬಿಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮೇಲೋಗ್ಬೇಕಾಗುತ್ತೆ. ನಾವು ಅಷ್ಟೇ ಒಂದೇ ಸಲ ಈ ಲೆವೆಲಿಗೆ ಬಂದಿಲ್ಲ. ಇವತ್ತು ಒಂದು ಚಿಕ್ಕದಾಗಿ ಅಂಗಡಿ ಮಾಡ್ಕೊಂಡಿದ್ದೀನಿ ಅಂದರೆ ಎಷ್ಟು ವರ್ಷದ ಶ್ರಮ ಇರಬೇಕು ಅಂತ ನೀವೇ ಊಹೆ ಮಾಡಬೇಕು. ನಾನು ಟೈಲರಿಂಗ್ ಕಲಿತಾಗ ಎಷ್ಟಿತ್ತು ಅಂದರೆ 8 ರೂಪಾಯಿ ಇತ್ತು ಬ್ಲೌಸ್ಗೆ. ಈಗ ಒಂದು ಬ್ಲೌಸ್ಗೆ 450 ರೂಪಾಯಿ ಚಾರ್ಜ್ ಮಾಡ್ಬೋದು. ಅಂದರೆ ನಾವು ಮಾಡೋದು ಬೇರೆ ಕಡೆ ಇನ್ನೂ ಜಾಸ್ತಿ ಇದೆ. ಅಷ್ಟು 8 ರೂಪಾಯಿಂದ 450 ರೂಪಾಯಿವರೆಗೂ ನಾನು ಮಾಡ್ಕೊಂಬಂದಿದ್ದೀನಿ. ಅದರಲ್ಲಿ ಏಳು ಬೀಳು ಬ್ಲೌಸ್ ಹಂಗೆ ಹೊಲ್ದಿದ್ದೀರಾ, ಹಿಂಗೆ ಹೊಲ್ದಿದ್ದೀರಾ, ಚೆನ್ನಾಗಿ ಹೊಲ್ದಿದ್ದೀರಾ, ಎಲ್ಲ ಥರದ್ದು ಕೇಳಿದ್ದೀವಿ. ಆಮೇಲೆ ಇದ್ರ ಜೊತೆಗೆ ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೆ, ಮತ್ತು ಡ್ರೆಸ್ ಲೇಡೀಸ್ ಇನ್ನು ಪ್ರತಿಯೊಂದು ಸೇಲ್ ಮಾಡ್ತಿದ್ದೆ. ಈಗ ನಾನು ಅದನ್ನು ತೋರಿಸ್ತೀನಿ, ನಾನು ಏನೇನು ಬಿಸ್ನೆಸ್ ಮಾಡ್ತಿದ್ದೀನಿ ಈಗಲೂ. ಅಂದರೆ ಕೊರೋನಾ ಟೈಮಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿದೆ, ಈಗ ಮತ್ತೆ ರೀಸ್ಟಾಕ್ ಮಾಡ್ತಿದ್ದೀನಿ. ಅಂದರೆ ಬ್ಯಾಂಗಲ್ಸ್ ಐಟಮ್ ಅಂತೂ ನಿಲ್ಲಿಸಿಲ್ಲ, ಇದು ಸ್ಯಾರೀಸು ಇವೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿದೆ. ಯಾಕೆಂದರೆ ನನಗೂ ಸ್ವಲ್ಪ ಮನೆ ಪ್ರಾಬ್ಲಮ್ಮು ಅದು ಇದು ಆಗಿ ಸ್ಟಾಪ್ ಮಾಡಿದೆ. ಇವಾಗ ಹಬ್ಬಗಳ ಸೀಸನಲ್ಲಿ ಹಾಕೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ, ಏನೇನು ಐಟಮ್ ಹಾಕ್ತೀನಿ ನಾನು ತೋರಿಸ್ತೀನಿ. ಅದರಲ್ಲಿ ನೀವು ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು, ಎಷ್ಟು ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು ತೋರಿಸ್ತೀನಿ, ಬನ್ನಿ.
ಹಾಂ ನೋಡಿ ಫ್ರೆಂಡ್ಸ್, ಇದು ಓಲೆಗಳು. ನಾನು ಆಲ್ರೆಡಿ ಒಂದು ಬೋರ್ಡಲ್ಲಿ ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇದೆಲ್ಲ ನಾನು ಬೆಳಗ್ಗೆ ಹೊತ್ತು ಆಚೆ ಇಕ್ತೀನಿ. ಇದರಲ್ಲಿ ಬೇಕು ಅನ್ನೋರು ತೊಗೋಬೋದು. ನಾನು ರೇಟ್ ಹಾಕಿ ಇಟ್ಬಿಡ್ತೀನಿ. ಇದು ರೇಟ್ ಹೊರ್ಟೋಗಿದೆ, ಅಲ್ಲಿತ್ತು ಅದು ಇದಾಗಿ ಹೋಗಿದೆ. ಇದು ಬಂದ್ಬಿಟ್ಟು ನಾನು 50 ರುಪೀಸಿಗೆ ಮಾರುವಂಥ ಓಲೆಗಳು, ಓಕೆನಾ? ಅದು ಹತ್ತಿರದಿಂದ ತೋರಿಸ್ತೀನಿ. ಇದು ಬಂದು 50 ರೂಪಾಯಿಗೆ ಮಾರುವಂಥ ಓಲೆಗಳು. ಇದ್ರ ಜೊತೆಗೆ ನಾನು ಮಾಮೂಲಿ ಬ್ಯಾಂಗಲ್ಸ್ ಐಟಮ್ಗಳಿದ್ದಾವೆ ನೋಡಿ, ಬಳೆ, ಓಲೆ,
ಮಾಮೂಲಿ ಅದ್ರ ಜೊತೆಗೆ ಇನ್ನು ಸ್ವಲ್ಪ ಇನ್ನರ್ ವೇರ್ಸು ಎಲ್ಲ ಐಟಮ್ಸು ಇದ್ದಾವೆ. ಎಷ್ಟು ನನ್ನ ಕೈಯಲ್ಲಿ ಆಗುತ್ತೋ ಸೇಲ್ ಮಾಡೋಕ್ಕಾಗುತ್ತೋ ಅಷ್ಟು ಹಾಕಿದ್ದೀನಿ. ಇಲ್ಲೆಲ್ಲ ನೋಡಿ ಸ್ಟಿಚಿಂಗ್ ಮಾಡಿರೋ ಬ್ಲೌಸು, ಸೇಲ್ ಮಾಡೋ ಬ್ಲೌಸು, ಬ್ಯಾಂಗಲ್ಸ್ ಐಟಮ್ ಜೊತೆಗೆ ನೋಡಿ ಈ ಥರ ಸರ, ಬಳೆ, ಈ ಥರ ಸ್ಟಿಕ್ಕರ್ ಪ್ಯಾಕೆಟ್ಸು, ಈ ಥರ. ಇದರಲ್ಲಿ ನೀವು ಒಂದು ಬರೀ ಸ್ಟಿಕ್ಕರ್ನೇ ಸೇಲ್ ಮಾಡ್ಬೋದು, ಇಲ್ಲ ಬರೀ ಓಲೆನೇ ಸೇಲ್ ಮಾಡ್ಬೋದು, ಬರೀ ಬಳೆನೇ ಸೇಲ್ ಮಾಡ್ಬೋದು, ಇಲ್ಲ ಈ ಥರ ಬಾಕಿ ಬಂಚ್ಗಳು, ಈ ಥರ ಈ ಥರ ಹೆಣ್ಮಕ್ಳದು ತಲೆಗೆ ಹಾಕೊಳ್ಳೋದು, ಈ ಥರ ಸಣ್ಣ ಪುಟ್ಟದು. ಇವೆಲ್ಲ ಏನು ಜಾಸ್ತಿ ಬಂಡವಾಳ ಆಗಲ್ಲ. ಚಿಕ್ಕದಾಗಿ ಒಂದು 2,000 ರೂಪಾಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು, 1,000 2,000 ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ಓಕೆನಾ? ನೋಡಿ ಈ ಥರ ಇವೆಲ್ಲ ಈ ಥರ ಹೆಣ್ಮಕ್ಳಿಗೆ ಉಪಯೋಗ ಆಗುವಂಥದ್ದು ನೋಡಿ ಇದೆಲ್ಲ. ಆಮೇಲೆ ಇವೆಲ್ಲ ಓಲೆ ಸರ ಇವೆಲ್ಲ ನೋಡಿ ಬ್ಲೌಸ್ ನಾನೇ ಸ್ಟಿಚ್ ಮಾಡಿರೋದು. ಮತ್ತು ಈ ಥರ ಪ್ಲಾಸ್ಟಿಕ್ ಐಟಮ್ಸು, ಈ ಥರ ಕಣ್ಕಪ್ಪು, ಕಾಡಿಗೆ, ರಿಬ್ಬನ್ನು, ಈ ಥರ ಜಗ್ಗು, ಇವೆಲ್ಲ ಸಣ್ಣ ಪುಟ್ಟ ಐಟಮ್ಗಳು ಇವೆಲ್ಲ ನೋಡಿ. ಬಾಚಣಿಗೆ, ಮಿರರು, ಪ್ರತಿಯೊಂದು ಇದೆಲ್ಲ ನಾನು ಟೈಲರಿಂಗ್ ಜೊತೆಗೆ ಮಾಡ್ತಾ ಇರುವಂಥ ಬಿಸ್ನೆಸ್ಸು ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಬಳೆ ತವಿಂದಲೂ ಇಟ್ಟಿದ್ದೀನಿ. ಬಳೆಗಳು ನೋಡಿ ಇಲ್ಲಿದೆ ನೋಡಿ, ಬಳೆಗಳು ಈ ಥರ ಇದೆ. ಈ ಥರ ಬಳೆಗಳು, ಬಾಕ್ಸ್ ಬಳೆ ಪ್ರತಿಯೊಂದು ಇಟ್ಟಿದ್ದೀನಿ ನೋಡಿ. ಓಲೆಗಳು, ಇನ್ನರ್ ವೇರ್ಸ್ ಇವೆಲ್ಲ, ಬನಿಯನು ನೋಡಿ ಇವೆಲ್ಲ ಇನ್ನರ್ ವೇರ್ಸ್. ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೀನಿ, ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ ಅಂತ. ಈ ಥರ ಎಲ್ಲನೂ ಕಂಪ್ಯೂಟ್ರ್ ಮಿಷಿನು ಇದೆ, ಆದರೆ ಎಲ್ಲ ಸ್ವಲ್ಪ ನೆನ್ನೆ ಮೊನ್ನೆಯಿಂದ ಏನು ಕೆಲಸ ಮಾಡಿಲ್ಲ, ಎಲ್ಲ ಅಲ್ಲೆಲ್ಲ ಇಟ್ಬಿಟ್ಟಿದ್ದೀನಿ. ಇದೆಲ್ಲ ಸ್ಟಿಚಿಂಗ್ ಮಾಡಬೇಕು ಇವಾಗ ನೋಡಿ ಈ ಥರ ಇದೆ. ನನ್ನ ಶಾಪ್ ಒಂದು ಸ್ವಲ್ಪ ಚಿಕ್ಕದು ಆದ್ರೂ ಜಾಗ ಚಿಕ್ಕದಿರೋದ್ರಿಂದ ಇದೇ ಸ್ವಲ್ಪ ಅಂಗಡಿ ಕ್ಲೀನ್ ಮಾಡಬೇಕು ಬೆಳಗ್ಗೆಗೆ. ಯಾಕೆಂದರೆ ನಾನು 2 ದಿವಸದಿಂದ ರಜೆ ಮಾಡಿದ್ದೆ, ಮದುವೆ ಇತ್ತು ಅಂದ್ಬಿಟ್ಟು. ಆಲ್ರೆಡಿ ನಾನು ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಲ್ಲ ಆಗಾಗೆ ಇದೆ ನೋಡಿ. ಇದೆಲ್ಲ ಟೈಲರಿಂಗ್ ಐಟಮ್ಸು. ಈ ಥರ ನೀವೇ ಮನೇಲೆ ಏನಾದರೂ ಸಣ್ಣದಾಗಿ ಮಾಡ್ಬೋದು ನೋಡಿ ಈ ಥರ. ನೋಡಿ ಇದು ನನ್ನ ಟೈಲರಿಂಗ್ ಮಿಷಿನು, ಮೆರಿಟ್ ಅಂತ. ಓಕೆನಾ? ಮನೇಲಿದೆ ಒಂದು ಸಿಂಗಾರ್ ಅಂತ, ಇದು ಮೆರಿಟ್. ಇದು ತಗೊಂಡು 3 ವರ್ಷ ಆಗಿದೆ. ಇನ್ನೊಂದು ಅದು ತಗೊಂಡು ನಾನು ಕಲಿಬೇಕಾದ್ರೆ ಕೊಡಿಸಿದ್ದು ನಮ್ಮಮ್ಮ, ಅದು ಮನೇಲೇ ಇದೆ. ಓಕೆನಾ? ಈ ಥರ ನಿಮಗೆ ಈ ಥರ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಒಂದು ಚಿಕ್ಕದಾಗಿ ಮಿಷಿನ್ ತಗೊಳ್ಳಿ. ಕಲಿಯೇ ನಾನು ಮನೇಲಿ ಏನಾದರೂ ಮಾಡಲೇಬೇಕು ಅಂತ ಇರೋರು, ನೀವು ಬಂಡವಾಳ ಇಲ್ದೇ ಮಾಡ್ತೀನಿ ಅಂದರೆ ಎಮ್ಮಿಂಗು, ಹುಕ್ಸು, ಫಾಲ್ಸು, ಕುಚ್ಚಿಗೂ ಅಷ್ಟೇ ಜಾಸ್ತಿ ಏನಾಗಲ್ಲ, ಒಂದು 50 ರೂಪಾಯಿಲೇ ಹಾಕ್ಬೋದು ಕುಚ್ಚನ್ನ ನೀವು ಆರಾಮಾಗಿ ಮಾಡ್ಕೋಬೋದು. ಅದು ತೊಗೊಬಂದ್ಬಿಟ್ಟು ಬೇಬಿ ಕುಚ್ಚಿಗೆಲ್ಲ 200 ರುಪೀಸ್ವರೆಗೂ ಚಾರ್ಜ್ ಮಾಡ್ಬೋದು ನೀವು. ಅದಕ್ಕೆ ಸ್ವಲ್ಪ ಬೀಡ್ಸ್ ಎಲ್ಲ ಹಾಕಿದ್ರೆ ಇನ್ನೂ 250, 300 ಆ ಥರ ಚಾರ್ಜ್ ಮಾಡ್ಬೋದು. ಆ ಥರ ಅದು ಸ್ವಲ್ಪ ಈಗೆಲ್ಲ ಫೋನಲ್ಲೂ ಇದೆ, ನೋಡ್ಕೊಂಡಾದರೂ ಕಲ್ತ್ಕೋಬೋದು ನೀವು. ಈ ಥರ ಆರಾಮಾಗಿ ಮಾಡ್ಕೋಬೋದು. ಓಕೆನಾ? ನಾನು ಹೇಳ್ದಂಗೆ ಈ ಥರ ಎಲ್ಲ ಐಟಮ್ಸನ್ನು ತೊಗೊಂಡು ಸೇಲ್ ಮಾಡ್ಬೋದು. ಇನ್ನು ನಾನು ಹೇಳ್ದಂಗೆ ಬರೀ ಸ್ಟಿಕ್ಕರ್ ಪ್ಯಾಕೆಟ್ ಸೇಲ್ ಮಾಡ್ಬೋದು ನೋಡಿ. ಬರೀ ಈ ಥರ ಒಂದು ಸ್ಟಿಕ್ಕರ್ ಪ್ಯಾಕೆಟ್ಗಳು ತಂದು ಇಟ್ಕೊಂಬಿಡಿ.
ಒಂದಷ್ಟು ತಂದು ಇಟ್ಕೊಂಡ್ಬಿಟ್ರೆ ನೀವು, ನನಗಂತೂ ಇವಾಗ ಸ್ಟಿಕ್ಕರ್ ಪ್ಯಾಕೆಟಲ್ಲಿ ಡೈಲಿ ಸೇಲ್ ಆಗುತ್ತೆ. ಡೈಲಿ ನಾವು ಅಂಗಡಿ ಓಪನ್ ಮಾಡಿದ್ರೆ ಡೈಲಿ ಅದರಲ್ಲೇ ಒಂದು 50-100 ರೂಪಾಯಿ ಅಂತೂ ಆಗೇ ಆಗುತ್ತೆ. ಏನಕ್ಕೆ ಅಂದರೆ ಸ್ಟಿಕ್ಕರ್ ಅಂತೂ ಡೈಲಿ ಯೂಸ್ ಮಾಡೋದ್ರಿಂದ ಸೇಲ್ ಆಗೇ ಆಗುತ್ತೆ, ಓಕೆನಾ? ಹಂಗಾಗಿ ನೀವು ಈ ಥರ ಸ್ಟಿಕ್ಕರ್ ಪ್ಯಾಕೆಟ್ಸ್ ತಗೊಂಡು ಮಾಡಬಹುದು. ಈ ಥರ ಬರೀ ಸ್ಟಿಕ್ಕರ್ಸ್ಗಳನ್ನೇ ಇಟ್ಟರು ನಿಮಗೆ ಹೇಳಿಲ್ವಾ, ಇವೆಲ್ಲ ತುಂಬ ಕಡಿಮೆಗೆ ಸಿಗುತ್ತೆ ನಿಮಗೆ. ಇದು ಬರೀ 1,000 ರೂಪಾಯಿಗೆ ಹಾಕಿದ್ರೆ ಸಾಕು ನೀವು ಬಂಡವಾಳ, ಬರೀ 1,000. ಬರೀ ಸ್ಟಿಕ್ಕರ್ ಪ್ಯಾಕೆಟ್ನೇ ತಂದುಬಿಡ್ತು ಅಂದರೆ ನಿಮಗೆ ಹಬ್ಬಗಳ ಸೀಸನ್ ಯಾವಾಗಲಾದರೂ ಅದೇನೂ ಆಗಲ್ಲ, ಆರಾಮಾಗಿ ಸೇಲ್ ಆಗುತ್ತೆ, ಓಕೆನಾ? ಹೋದ ಅಂದರೆ ಹೊಸ ಹೊಸ ಡಿಸೈನ್ಸ್ಗಳನ್ನ ಹಾಕ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಅದ್ರ ಜೊತೆಗೆ ಇನ್ಯಾವಾಗಲೂ ಸಿಟಿಗೆ ಹೋದಾಗ ಒಂದು ಎರಡು ತಂದು ತಂದು ಜಾಯಿಂಟ್ ಮಾಡ್ಕೋತಾ ಇರಬೇಕು, ಓಕೆನಾ? ನೋಡಿ ಎಲ್ಲ ಚೆನ್ನಾಗಿದೆ. ಈ ಥರ ನಾನು ಹೇಳ್ದಂಗೆ ಇದು 50 ರುಪೀಸ್ ಓಲೆಗಳು. ನಿಮ್ಗೆ ಇದು ಇನ್ನೂ ಕಾಸ್ಟ್ಲಿ ಆಯ್ತಪ್ಪ, ನಮ್ಗೆ ಇನ್ನೂ ಕಡಿಮೆ ಓಲೆಯಲ್ಲಿ ಏನಾದರೂ ಮಾಡಬೇಕಪ್ಪ ಅನ್ನೋರು 10 ರೂಪಾಯಿದಂತಿಲ್ಲ, ಈಗ 10 ರೂಪಾಯಿಗೆ ಮಾರ್ತೀವಿ, ಈಗ 20 ರೂಪಾಯಿ ಮಾಡಿದ್ದೀವಿ. ಇದು ಬಂದ್ಬಿಟ್ಟು 20 ರೂಪಾಯಿಗೆ ಮಾರ್ಬೋದು ನೀವು ಓಲೆನ. ತೋರಿಸ್ತೀನಿ ನೋಡಿ. ಈ ಥರದ್ದು ಓಲೆಗಳು ಬಂದ್ಬಿಟ್ಟು ಇದು 20 ರೂಪಾಯಿಗೆ ಮಾರೋದು. ನೀವು ಆರಾಮಾಗಿ ನಿಮಗೆ ನೀವು ಅರ್ಧಕ್ಕರ್ಧ ರೇಟ್ ಸಿಗುತ್ತೆ ನಿಮಗೆ, ಒಂದಕ್ಕೆ ಡಬ್ಬಲ್ ಸಿಗುತ್ತೆ. ಇದು 10 ರೂಪಾಯಿಗೆ ಮಾರೋದು, ನಾನು ಇವಾಗ 20 ರೂಪಾಯಿ ಮಾಡಿದ್ದೀನಿ, ಓಕೆನಾ? 10 ರೂಪಾಯಿಗೆ ಮಾರೋದು 20 ರೂಪಾಯಿ ಜೊತೆ 20 ರೂಪಾಯಿ ಆರಾಮಾಗಿ ತಗೋತಾರೆ, ಓಕೆನಾ? ಈ ಥರ ಇದೆ. ಈ ಥರದ್ದು ಕೆಲವು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟಪಡ್ತಾರೆ, ಮ್ಯಾಚಿಂಗ್ ಡ್ರೆಸ್ಗಳಿಗೆ ಇಷ್ಟಪಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರದ್ದನ್ನು ನೀವು ಸಣ್ಣ ಸಣ್ಣ ಪುಟ್ಟ ಬಿಸ್ನೆಸ್ಸು ಇದನ್ನು ಅಷ್ಟೇ, ನೀವು ಇದರಲ್ಲಿ 500-1000 ರೂಪಾಯಿ ಹಾಕಿದ್ರೆ ಸಾಕು, ಮಸ್ತ್ ಬರುತ್ತೆ. ನೀವೆಲ್ಲನೂ ಹಾಕಬೇಕು ಅಂತ ಏನಿಲ್ಲ, ಬರೀ ಓಲೆಗಳೇ ಹಾಕಿ. ಈ ಥರದಂತೂ ಹೆಣ್ಣು ಮಕ್ಕಳು, ಕಾಲೇಜು ಮಕ್ಕಳು ಇರೋರಂತೂ ಇವಾಗ ಕಾಲೇಜ್ ಮಕ್ಕಳು ಹೋಗ್ತಾ ಅಂತ ಪರಿಚಯ ಮಾಡ್ಕೊಂಡ್ರಂತೂ ಮ್ಯಾಚಿಂಗ್ ಡ್ರೆಸ್ಗಂತೂ ತೊಗೊಂಡೇ ತೊಗೋತಾರೆ, ಓಕೆನಾ? ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಡಿಸೈನ್ಸ್ ಅಂತೂ ಎಲ್ಲ ಒಂದಕ್ಕಿಂತ ಒಂದು ಸೂಪರಾಗಿದೆ. ಈ ಥರ ಸರಿ ಕಾಣಿಸ್ತಾ ಇದೆ ನೋಡಿ, ಒಂದಕ್ಕಿಂತ ಒಂದು ಸೂಪರಾಗಿದೆ. ಹಂಗಾಗಿ ಈ ಥರ ಬರೀ ಓಲೆಗಳನ್ನ ಸೇಲ್ ಮಾಡ್ಬೋದು ನೀವು, ಓಕೆನಾ? ಬರೀ ಓಲೆಗಳು ಇಲ್ಲ ಬರೀ ಸ್ಟಿಕ್ಕರ್ ಪ್ಯಾಕೆಟ್ಸ್ ಇಲ್ಲ ಬರೀ ಬಳೆಗಳು. ಬಳೆಗಳಂದರೆ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಬಳೆ ಒಡೆದೋಗುತ್ತೆ, ಆದರೆ ಇದೇನೂ ಆಗಲ್ಲ. ಇದಾಗಲಿ ಸ್ಟಿಕ್ಕರ್ ಪ್ಯಾಕೆಟ್ ಇಲ್ಲ ಬ್ಲೌಸ್ ಪೀಸು. ಆ್ಯಕ್ಚುಲಿ ನೀವು ಒಂದು ಸ್ವಲ್ಪ ಬಂಡವಾಳ ಜಾಸ್ತಿ ಮಾಡ್ತೀವಿ ಅಂದರೆ ಬ್ಲೌಸ್ ಪೀಸ್ ಹಾಕ್ಬೋದು, ಪೆಟಿಕೋಟ್ ಮಾಡ್ಬೋದು. ಪೆಟಿಕೋಟ್ನ ಬೇಕಾದ್ರೆ ನಾನು ಸ್ಟಿಚ್ಚಿಂಗ್ದು ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರದ್ದು ಸ್ಟಿಚ್ಚಿಂಗ್ ತೋರಿಸ್ಕೊಡ್ತೀನಿ. ಬಟ್ಟೆ ಎಷ್ಟು ತೊಗೋಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಪೆಟಿಕೋಟಲ್ಲೂ ನೀವು ಇನ್ನು ಮಾಡ್ಬೋದು ನೋಡಿ, ಇದೆಲ್ಲ ಸೇಲ್ಗೆ ಅಂತಲೇ ತಂದಿದ್ದು. ಹಂಗಾಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನನಗೆ ಕಮೆಂಟ್ ಮಾಡಿ, ಓಕೆನಾ? ಒಟ್ಟಿನಲ್ಲಿ ನೀವು ಚಿಕ್ಕದಾಗಿ ಮಾಡಬೇಕು ಅಂದರೆ ನಾನು ಹೇಳ್ದಾಗೆ
ಸ್ಟಿಕ್ಕರ್ ಪ್ಯಾಕೆಟ್ಗಳು, ಇಲ್ಲ ಈ ಥರ ಬಿಂದಿಗಳು, ಇಲ್ಲಾಂದರೆ ಬಾಚಣಿಗೆ, ಆ ಥರ ಸಣ್ಣ ಪುಟ್ಟ ಬಫ್ಗಳು, ಆ ಥರದವೆಲ್ಲನೂ ನೀವು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಬೋದು. ಇದಂತೂ ಡೈಲಿ ಯೂಸ್ ಮಾಡುವಂಥ ವಸ್ತುಗಳು, ಓಕೆನಾ? ಈ ಥರ ಕ್ಲಿಪ್ಸ್ ಆಗಲಿ, ರಿಬ್ಬನ್ ಆಗಲಿ, ಇವೆಲ್ಲ ಡೈಲಿ ಹೆಣ್ಮಕ್ಳಿಗೆ ಬೇಕೇ ಬೇಕು, ಓಕೆನಾ? ನೋಡಿ, ಈ ಥರ ಕ್ಲಿಪ್ಸ್ಗಳೆಲ್ಲ ಹೆಣ್ಣು ಮಕ್ಕಳಿಗೆ ಬೇಕೇ ಬೇಕು. ನೋಡಿ, ಈ ಥರದ್ದಾಗಲಿ ಇಲ್ಲ ಈ ಥರದ್ದಾಗಲಿ, ಇವೆಲ್ಲ ಡೈಲಿ ಹೆಣ್ಮಕ್ಳು ಯೂಸ್ ಮಾಡ್ತಾನೆ ಇರ್ತಾರೆ. ಸ್ಟಿಕ್ಕರ್ ಆಗಲಿ, ಈ ಥರದವೆಲ್ಲ ಬೇಕಾಗಿರೋದ್ರಿಂದ ನೀವು ಈ ಥರದನ್ನು ಚೂಸ್ ಮಾಡ್ಕೋಬೋದು. ಚಿಕ್ಕದಾಗಿ ಮಾಡೋರು ಬಂಡವಾಳ ಹಾಕ್ತೇನೆ ಮಾಡ್ತೀನಿ ಅಂದರೆ ಉಕ್ಸು ಎಮ್ಮಿಂಗ್ ಹಾಕ್ಬೋದು, ಫಾಲ್ಸು ಜಿಗ್ಜಾಗ್ ಫಾಲ್ಸ್ ಹಾಕ್ಬೋದು, ಮತ್ತು ಕುಚ್ಚು ಹಾಕ್ಬೋದು. ಇದೊಂದು ಇಷ್ಟು ಐಟಮ್ಗಳು ನೀವು ಬಂಡವಾಳ ಇಲ್ದೇ ಮಾಡ್ಬೋದು. ಬಂಡವಾಳ ಹಾಕಿ ಮಾಡ್ತೀವಿ ಅಂದರೆ ಈ ಥರದವು ಬರೀ ಕ್ಲಿಪ್ಸ್ಗಳನ್ನೇ ಮಾರೋದು. ಇದನ್ನು ನೀವು ಒಂದು ನಾವು 10 ರೂಪಾಯಿಗೆ ಮಾರ್ತೀವಿ ಒಂದನ್ನು. ಎಷ್ಟಾಯಿತು? ಒಂದು 10, 20, 30, 40, 50, 60 ರೂಪಾಯಿ ಇದೆಯಲ್ವಾ? ಇದನ್ನು ನೀವು 30 ರೂಪಾಯಿಗೆ ಮಾರ್ಬೋದು. ಬರೀ 30 ರೂಪಾಯಿಗೆ ಮಾರಿದ್ರು ನಿಮ್ಗೆ ಒಂದಕ್ಕೆ ಡಬ್ಬಲ್ ಸಿಗುತ್ತೆ, ಓಕೆನಾ? 30 ರೂಪಾಯಿಗೆ ನಾನು 40 ರೂಪಾಯಿಗೆ ಸೇಲ್ ಮಾಡ್ತೀನಿ. ನೀವು ಕಡಿಮೆ ಅಂದ್ರೂ 30 ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು. ಫುಲ್ಲು ಒಂದು ಹೋಲ್ಸೇಲ್ ರೇಟು ಅಂದ್ಬಿಟ್ಟು ಕೊಟ್ಟರು ನೀವು ಆರಾಮಾಗಿ ತಗೋತಾರೆ ಇದನ್ನು. ಈಗ 30 ರೂಪಾಯಿ ಕೊಟ್ಟರೆ ನಿಮಗೆ 10 ರೂಪಾಯಿ 15 ರೂಪಾಯಿ ಲಾಭ ಸಿಗುತ್ತೆ, ಓಕೆನಾ? ಹಾಗಾಗಿ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಡೀಟೇಲ್ಸ್ನ ಕೊಡ್ತೀನಿ. ನಿಮ್ಗೆ ಯಾವ ಥರ ಏನು ಅದ್ರ ಬಗ್ಗೆ ಏನು ಡೀಟೇಲ್ಸ್ ಬೇಕು ಅಂದರೂ ನಾನು ಕಮೆಂಟ್ ಮಾಡಿ, ಓಕೆನಾ? ಈ ರೀತಿ ಈ ಥರದವು ಇವೆಲ್ಲನೂ ನೀವು ನಾನು ಹೇಳ್ದಂಗೆ ಬರೀ ಇದನ್ನೇ ತೊಗೊಬಂದು ಸೇಲ್ ಮಾಡ್ಬೋದು. ನೀವು ಈ ನಿಮ್ಮ ಕಡೆ ಇನ್ನೂ ಏನಾದರೂ ಸ್ವಲ್ಪ ಕಸ್ಟಮರ್ಸ್ ಏನಾದರೂ ಕೇಳ್ತಾ ಇರ್ತಾರೆ ಅಂದರೆ ಆವಾಗ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಇದೆಲ್ಲ ಆಯಿತು, ಇನ್ನೇನಪ್ಪ ಕೇಳ್ತಾ ಇರ್ತಾರೆ ಅಂದ್ಕೊಳ್ಳಿ, ಆವಾಗ ಅದನ್ನು ತಂದು ಜಾಯಿನ್ ಮಾಡ್ಕೊಳ್ಳಿ. ಈಗ ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಬನ್ನಿ, ಇದು ತೊಗೊಬನ್ನಿ, ಹಂಗೆ ಒಂದೊಂದೊಂದು ಜಾಯಿಂಟ್ ಮಾಡಿಕೊಂಡ್ರೆ ಇವಾಗ ಒಂದು ಐಟಮ್ ಬಂದವರು ಅದರಲ್ಲಿ ಏನು ಇಷ್ಟ ಆಗುತ್ತೆ ಎಲ್ಲ ತೊಗೊಂಡೋಗ್ತಾರೆ. ಒಂದು ಸಲ ಬಂದರೆ 50-100 ರೂಪಾಯಿ ಬಿಲ್ ಮಾಡ್ತಾರೆ, ಓಕೆನಾ? ಈ ರೀತಿ ಚಿಕ್ಕದಾಗಿ ಮಾಡ್ತೀನಿ ಅನ್ನೋರು ಈ ಬಿಸ್ನೆಸ್ಗಳಲ್ಲಿ ಮಾಡ್ಬೋದು. ಬೇಕಾದ್ರೆ ನಾನು ಇದನ್ನು ಕಮೆಂಟ್ ಮಾಡಿ ಇನ್ನೂ ಡೀಟೇಲ್ಸ್ ಆಗಿ ನಾನು ಐಟಮ್ ತಂದಾಗಲೆಲ್ಲ ನಿಮಗೆ ಬಿಡಿಸಿ ಹೇಳ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನಾನು ಕಮೆಂಟ್ ಮಾಡಿ. ಇದೆಲ್ಲ ನಾನು ತರೋದು ಚಿಕ್ಕಪೇಟೆಯಲ್ಲಿ. ಚಿಕ್ಕಪೇಟೆ ಹೋಲ್ಸೇಲ್ ಅಂಗಡಿಗಳು ತುಂಬಾ ಇದ್ದಾವೆ. ಹಂಗಾಗಿ ಆರಾಮಾಗಿ ತೊಗೊಬಂದು ನೀವು ಸೇಲ್ ಮಾಡ್ಬೋದು, ಓಕೆನಾ? ಈ ಥರ ಇನ್ನೂ ಇದರಲ್ಲಿ ಇನ್ನೂ ಹೇಳ್ದಂಗೆ ಪೆಟಿಕೋಟು, ಬ್ಲೌಸ್ ಪೀಸು, ಇಲ್ಲ ಬರೀ ಬಾಚಣಿಗೆಗಳು ಮಾರ್ಬೋದು. ಏನು ಬರೋ ಬಾಚಣಿಗೆ ಅಂತೂ ನಮ್ಮ ಹತ್ರ ಎಷ್ಟು ಸೇಲ್ ಆಗುತ್ತೆ ಅಂದರೆ ಲೆಕ್ಕನೇ ಇಲ್ಲ. ಡೈಲಿ 1-2 ಹೋಗೇ ಹೋಗುತ್ತೆ. ಏನು ಬರೋ ಬಾಚಣಿಗೆಗಳು ನೋಡಿ ಅಲ್ಲಿ ಇದೆಯಲ್ಲ, ಅದಂತೂ ತುಂಬ ಸೇಲ್ ಆಗುತ್ತೆ. ನಾನು ಅದಕ್ಕೆ ಅದು ಇದ್ದಂಗೆ ಅದು ಬಟ್ಟೆ ಪಿನ್ನಗಳಂತೂ ಅದು ಅಷ್ಟೇ ಬೇಗ ಖಾಲಿ ಆಗುತ್ತೆ. ಸ್ಟಿಕ್ಕರ್ ಪ್ಯಾಕೆಟ್ಸು ನಾನು ಅದು ಹೋದಾಗಲೆಲ್ಲ ಅದಕ್ಕೆ ಹೊಸ ಹೊಸದು ಸ್ಟಿಕ್ಕರ್ಗಳು ತರ್ತಾ ಇರ್ತೀನಿ, ಓಕೆನಾ? ನಿಮಗೂ ಈ ಥರ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳಿದ್ದೀನಿ. ಹೆಣ್ಣು ಮಕ್ಕಳು ಬಂಡವಾಳ ಇಲ್ಲದೆ ಏನು ಕೆಲಸ ಮಾಡ್ಬೋದು, ಬಂಡವಾಳ ಹಾಕಿ ಏನು ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಯೂಟ್ಯೂಬ್ ಈಗ ನನಗೆ ತಿಳಿದ ಮಟ್ಟಿಗೆ ಇಷ್ಟು ಮಾಡ್ಬೋದು.
ಮನೆಯಲ್ಲೇ ಮಾಡುವಂಥ ಬಿಸ್ನೆಸ್ ಇವೆಲ್ಲ, ಏನು ನೀವು ಹೊರಗಡೆ ಹೋಗಿ ಮಾಡೋದಲ್ಲ. ನೀವು ಮನೆ ಕೆಲಸ ಮಾಡಿಕೊಂಡು ಇವನ್ನೆಲ್ಲ ತಂದಿಟ್ಕೊಂಡ್ರೆ ನೀವು ಮನೇಲೇ ಬಂದವ್ರಿಗೆ ತೋರಿಸ್ಕೊಂಡು ನಿಮ್ಮ ಫ್ರೆಂಡ್ಸ್ಗಳಿಗೆ ಒಬ್ರಿಗಿಬ್ರಿಗೆ ಗೊತ್ತಾದರೆ ಸಾಕು, ಆರಾಮಾಗಿ ಬಂದೇ ಬರ್ತಾರೆ. ನೀವು ಆರಾಮಾಗಿ ಸೇಲ್ ಮಾಡಿಕೊಂಡು ಅದೇ ದುಡ್ಡನ್ನ ಇಟ್ಕೊಳ್ಳಿ, ಅದನ್ನೇ ಬಂಡವಾಳ ಮಾಡ್ಕೊಂಡು ಮಾಡಿಕೊಂಡು ಜಾಸ್ತಿ ಮಾಡ್ಕೊಳ್ಳಿ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಇಂಪ್ರೂವ್ ಮಾಡ್ಕೋಬೋದು, ಓಕೆನಾ? ಚಿಕ್ಕದ್ರಿಂದನೇ ದೊಡ್ಡದು ಮಾಡಬೇಕು, ಓಕೆನಾ? ನೀವು ದೊಡ್ಡದಾಗಿ ಬಂಡವಾಳ ಹಾಕಿ ಮಾಡೋದಕ್ಕಿಂತ ಚಿಕ್ಕದಾಗಿ ಹಾಕಿ 1,000 ರೂಪಾಯಿಗೆ ತನ್ನಿ, ಅದರಲ್ಲೇ ಬರೋದು ಲಾಭದಿಂದನೇ ಸ್ವಲ್ಪ ಸ್ವಲ್ಪ ಐಟಮ್ಗಳನ್ನ ಹಾಕೋತಾ ಬನ್ನಿ. ಹಾಗೆ ಮಾಡ್ತಾ ಮಾಡ್ತಾ ಹೋದರೆ ದೊಡ್ಡದಾಗಿ ಆಗುತ್ತೆ. ನೋಡಿ, ಇದೆಲ್ಲ ನಾನು ಮನೇಲಿ ಮಾಡ್ತಾಯಿದ್ದಿದ್ದು. ಇದರಲ್ಲಿ ನಾನು ಒಂದೊಂದು ಸ್ಟೆಪ್ಪು ಹತ್ತಿ ಹತ್ತಿ ಈ ಲೆವೆಲಿಗೆ ಬಂದಿದ್ದೀನಿ ಅಂದರೆ ನೀವೇ ನೋಡ್ಬೋದು. ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೊಂಡಿದ್ದೀನಿ, ಈ ಮಿಷಿನ್ ಇದೆ, ಈ ಥರ ಚಿಕ್ಕದಾಗಿ ಇದು ಮಾಡಿದ್ದೀನಿ. ನಾನು ನೆಕ್ಸ್ಟು ಸ್ಯಾರಿಗಳು ಸೇಲ್ ಮಾಡಬೇಕು. ಆಲ್ರೆಡಿ ಮೊನ್ನೆ ತಂದಿದ್ದೆ ಒಂದಷ್ಟು ಸ್ಯಾರಿಗಳನ್ನ, ತೋರ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ನಾನು ಸ್ಯಾರಿಗಳು ತಂದಾಗ ಅದ್ರ ವೀಡಿಯೋನೂ ಹಾಕ್ತೀನಿ, ಓಕೆನಾ? ನಾನು ಸ್ಯಾರಿ ಬಿಸ್ನೆಸ್ಸು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ನಿಲ್ಲಿಸ್ಬಿಟ್ಟಿದ್ದೆ ಕೊರೋನಾ ಬಂದಮೇಲೆ. ಈಗ ಮತ್ತೆ ಎಲ್ಲ ನೈಟಿ ತವಿಂದ ಹಿಡಿದು ಪ್ರತಿಯೊಂದು ಐಟಮ್ನ ಹಾಕ್ತೀನಿ. ನಾನು ತಂದಾಗಲೆಲ್ಲ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ, ನಾನು ಏನು ರೇಟಿಗೆ ತಂದೆ, ಎಷ್ಟಕ್ಕೆ ಲಾಭಕ್ಕೆ ಮಾರ್ತೀನಿ, ಅದೆಲ್ಲನೂ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, friends.